Subhash sir, ಒಂದು ಪ್ರಶ್ನೆ ಇದೆ ನಂದು. ಅನೇಕ ಬಾರಿ ಈ ಒಂದು ಚುನಾವಣಾ ಆಯೋಗದ ವಿರುದ್ಧವಾಗಿ ಆರೋಪಗಳು ಬಂದಾಗ ತೀರಾ ಒಂಥರ ಈ ಸ್ಟೇಟ್ಮೆಂಟ್ಗಳಿಗೆ ತೂಕ ಇಲ್ಲದೆ ಇರುವ ರೀತಿಯಲ್ಲಿ ಉತ್ತರಗಳು ಬರ್ತಾ ಇವೆ ನಮಗೆ. ಅದಕ್ಕೆ ತೂಕ ಹುತ್ತವ ಬಡಿದರೆ ಹಾವು ಸಾಯಬಲ್ಲದೆ ಅಂತ, ಬೀಟಿಂಗ್ ಅರೌಂಡ್ the bush ಅಂತೇಳಿ ಇಂಗ್ಲೀಷಲ್ಲಿ ಮಾತಾಡ್ತಾರೆ. ಈಗ ಇಲ್ಲೆಲ್ಲಿ ಈ ಒಂದೇನೋ ಒಂದು ಆರೋಪ ಬಂತಪ್ಪ, ಬರೀ ಮೇಲ್ಮೇಲೆ ಟೆಕ್ನಿಕಾಲಿಟಿ ಮಾತಾಡ್ಕೊಂಡು ಹೋಗೋದು, ಈ ಥರ ಕಂಪ್ಲೇಂಟ್ ಕೊಡಬೇಕಾಗಿತ್ತು, ಆ ಥರ. I agree, ನಾನು ಅದನ್ನು ಅಲ್ಲಗಳೆಯೋದು ಇಲ್ಲ, ಕಾನೂನು ಆ ಥರ ಇದೆ, ಅದು ಮಾಡ್ಕೊಳ್ಳಿ. ಪಾಯಿಂಟ್ ಏನು? ಅವಮಾನ, ದೇಶದ ಮಟ್ಟ ದೊಡ್ಡ ಅವಮಾನ ಆಗ್ತಿರೋದು ಯಾರಿಗೆ? ಇಂಥ ಆರೋಪಗಳನ್ನು ಮಾಡಿದಾಗ, ಚುನಾವಣಾ ಆಯೋಗ ಕೊಟ್ಟಿರ್ತಕ್ಕಂಥ ದಾಖಲೆ ಇಟ್ಕೊಂಡು ಮಾಡಿದಾಗ ಅವಮಾನ ಆಗೋದು ಚುನಾವಣಾ ಆಯೋಗಕ್ಕೆ. ಅವರು ಇದರಲ್ಲಿ ಪರಿಶುದ್ಧರಾಗಿ ಅಗ್ನಿ ಪರೀಕ್ಷೆಗೆ ಒಳಪಟ್ಟು ಆಚೆ ಎದ್ದು ಬರಬೇಕಲ್ವಾ? ಪುಟಕ್ಕಿಟ್ಟ ಚಿನ್ನದಂತೆ ನಾನು ಪುಟಕ್ಕೆ ಬರಲ್ಲ, ನಾನು ಕರಗದೇ ಇಲ್ಲ ಇದರಲ್ಲಿ, ನಾನು ಬಿಸಿನೇ ಕಾಯಿಸ್ಕೊಳ್ಳಲ್ಲ ಇದರಲ್ಲಿ ಅಂತ ನಿಂತುಬಿಟ್ಟಾಗ ಅನುಮಾನ ಜಾಸ್ತಿ ಆಗುತ್ತೆ ವಿನಃ ಅನುಮಾನ ಕಡಿಮೆ ಆಗಲ್ಲ ಅಲ್ವಾ ಅಂತ ಸುಭಾಷ್ ಸರ್.
ಖಂಡಿತವಾಗಿಯೂ ಕೂಡ ಅನುಮಾನ ಜಾಸ್ತಿ ಆಗ್ತಾ ಇದೆ. ಒಂಥರ ಮೊಂಡುವಾದ, ಇಲ್ಲಾಜಿಕಲ್ ಆರ್ಗ್ಯುಮೆಂಟು, ಬಂಡ ಧೈರ್ಯ, ಈ ಎಲ್ಲಾ ಕೆಲಸಗಳನ್ನು ಕೂಡ ಚುನಾವಣಾ ಆಯೋಗ ಮಾಡ್ತಾ ಇದೆ. ಅದಕ್ಕೆ ಕಾರಣ ಏನು ಅಂತಂದ್ರೆ, ಈ ರೀತಿಯ ಬಂಡ ಧೈರ್ಯ ಬರ್ಲಿಕ್ಕೆ ಹೇಗೆ ಸಾಧ್ಯ ಚುನಾವಣಾ ಆಯೋಗಕ್ಕೆ? ಆಫ್ಟರ್ ಆಲ್ ಚುನಾವಣಾ ಆಯೋಗದ ಮುಖ್ಯ ಚುನಾವಣಾ ಆಯುಕ್ತರಾಗಿದ್ರು ಕೂಡ ಅವರು ಕೂಡ ಚುನಾವಣೆಗಳನ್ನ ಪ್ರಾಮಾಣಿಕವಾಗಿ ನಡೆಸುವ ಮೂಲಕ ಈ ದೇಶದ ಸೇವೆನೇ ಮಾಡ್ಬೇಕಲ್ಲ ಅವರು. ಅಂತ ಒಬ್ಬ ಬ್ಯೂರೋಕ್ರಾಟ್ಗೆ ಇಷ್ಟೊಂದು ಬಂಡ ಧೈರ್ಯ ಬರ್ಲಿಕ್ಕೆ ಕಾರಣ ಏನು? ಇದು ಬಹಳ ಮುಖ್ಯವಾದಂತ ಪ್ರಶ್ನೆ. ಏನಾದ್ರೂ ಒಂದು ಇರ್ಲೇಬೇಕಲ್ಲ ಕಾರಣ. ಈಗ ನೋಡಿ, 2023ರೊಳಗಡೆ ಸಂಸತ್ತಿನೊಳಗಡೆ ಒಂದು ಹೊಸ ಕಾಯ್ದೆ ಜಾರಿಗೆ ತಂದ್ರು. ಚುನಾವಣಾ ಆಯುಕ್ತರು ಅಥವಾ ಮುಖ್ಯ ಚುನಾವಣಾ ಆಯುಕ್ತರು ಯಾರೇ ಆಗ್ಲಿ, ಅವರು ತಮ್ಮ ಅಧಿಕಾರಾವಧಿ ಒಳಗಡೆ ಮಾಡಿರುವಂತ ತಪ್ಪುಗಳ ಆಧಾರದ ಮೇಲೆ ಅವ್ರ ಮೇಲೆ ಮೊಕದ್ದಮೆಯನ್ನ ದಾಖಲಿಸ್ಲಿಕ್ಕೆ ಬರೋದಿಲ್ಲ ಅಂತ. ಈಗ ಇಷ್ಟೆಲ್ಲಾ ಅಕ್ರಮಗಳಿಗೆ ಏನ್ ಆರೋಪಗಳು ಬರ್ತಾ ಇದಾವೆ, ಆ ಎಲ್ಲಾ ಆರೋಪಗಳು ಪ್ರೂವ್ ಆದ್ರೂ ಕೂಡ ನಾಳೆ 2023ರ ಹೊಸ ಕಾಯ್ದೆಯ ಪ್ರಕಾರ gyanesh kumar ವಿರುದ್ಧ ನೀವು ಯಾವುದೇ ಕೇಸನ್ನ ಹಾಕ್ಲಿಕ್ಕೆ ಬರೋದಿಲ್ಲ. ಅವ್ರಿಗೆ ಒಂದು ಇಮ್ಯುನಿಟಿಯನ್ನ ಆ ಕಾನೂನಲ್ಲಿ ಕೊಡಲಾಗಿದೆ. ಕಾರಣ ಏನು? ತಪ್ಪಿತಸ್ಥರು ಅವ್ರಿಗೆ ಶಿಕ್ಷೆ ಆಗ್ಬೇಕು ತಾನೆ. ತಪ್ಪಿತಸ್ಥರ ವಿರುದ್ಧ ತನಿಖೆ ನಡಿಬೇಕು, ಅವರ ವಿರುದ್ಧ ಶಿಕ್ಷೆ ಆಗ್ಬೇಕು.
ಬಿಲ್ ಪಾಸ್ ಮಾಡ್ಕೊಂಡ್ರು ಅಂತ, ಬಿಲ್ ಪಾಸ್ ಆಗೋಯ್ತು,
ಬಿಲ್ ಪಾಸ್ ಆಗೋಯ್ತು ನೋಡಿ. ಮೊನ್ನೆ ಸಂವಿಧಾನದ 130ನೇ ತಿದ್ದುಪಡಿ ಮಾಡುವ ಮೂಲಕ ಇದೇನೋ 30 ದಿನ ಜೈಲೊಳಗಿದ್ರೆ ಅವರ ಅಧಿಕಾರ ಹೋಗತ್ತೆ ಅನ್ನೋದು, ಅದ್ರ ವ್ಯಾಪ್ತಿಯೊಳಗಡೆ ಪ್ರಧಾನಿಯನ್ನು ಕೂಡ ತಂದಿದ್ರು. ಆದ್ರೆ ಚುನಾವಣಾ ಆಯುಕ್ತರ ವಿರುದ್ಧ ಯಾವುದೇ ಕೇಸ್ ದಾಖಲು ಮಾಡಂಗಿಲ್ಲ ಅಂತ ಕಾನೂನು ಅಂತಂದ್ರು. ಯಾಕೆ ಆ ತರದ ಕಾನೂನು? ತಪ್ಪು ಯಾರೇ ಮಾಡಿರ್ಲಿ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಅವ್ರ ವಿರುದ್ಧ ತನಿಖೆ ಆಗ್ಬೇಕಲ್ಲ. ಯಾವಾಗ ಈ ತರಹದ ಕಾನೂನು ಜಾರಿ ಒಳಗಡೆ ಇದೆಯೋ, ಈ ತರಹದ ಒಂದು ಕಾಯ್ದೆ ಸಂಸತ್ನೊಳಗಡೆ ಪಾಸ್
ಚುನಾವಣಾ ಆಯುಕ್ತರ ರಕ್ಷಣಾ ಕಾಯ್ದೆ ತರ ಇದು.
ಇದು ಚುನಾವಣಾ ಆಯೋಗದ ರಕ್ಷಣಾ ಕಾಯ್ದೆ. ಅವ್ರು ಏನು ಕಳ್ಳತನವನ್ನ ಮಾಡಿ ಅಕ್ರಮಗಳನ್ನ ಮಾಡಿದ್ರು ಕೂಡ ಅವ್ರ ಮೇಲೆ ಯಾವುದೇ ಮೊಕದ್ದಮೆಯನ್ನ ನೀವು ಹಾಕೋಂಗಿಲ್ಲ ಅಂತಂದ್ರೆ ಅವ್ರಿಗೆ ಬಂಡ ಧೈರ್ಯ ಬರ್ಲಾರ್ದೆ ಇನ್ನೇನಾಗ್ಬೇಕು ಹೇಳಿ? ಅವ್ರಿಗೆ ಭಯನೇ ಇಲ್ವಲ್ಲ, ಭಯ ಬೇಕಲ್ಲ.
ಜನ ತಪ್ಪು ಮಾಡದೆ ಇರ್ಲಿಕ್ಕೆ ಯಾವಾಗ ಸಾಧ್ಯ ಅಂತಂದ್ರೆ ಅವ್ರಿಗೆ ಕಾನೂನಿನ ಭಯ ಇರಬೇಕು.
Fine fine
ಇವ್ರಿಗೆ ಕಾನೂನಿನ ಭಯನೇ ಇಲ್ಲ. ಕಳ್ಳತನಕ್ಕೂ ಕೂಡ ರಕ್ಷಣೆ ಕೊಡುವಂತ ಕಾನೂನನ್ನ ಸಂಸತ್ತಿನೊಳಗಡೆ ಪಾಸ್ ಮಾಡಲಾಗಿದೆ.
fine. Nataraj Gowda ನನ್ನೊಂದು ಪಾಯಿಂಟ್ ಇದೆ.
ಸಹಜವಾಗಿಯೇ ಅವ್ರಿಗೆ ಧೈರ್ಯ ಬಂದಿದೆ.
ಫೈನ್, ನಟರಾಜ್ ಗೌಡ ಒಂದು ಪಾಯಿಂಟ್ ಇದೆ ಇಲ್ಲಿ. ಈಗ ಹಿಂದೆ ಎಲ್ಲ ನೀವುಗಳು ಸೋತಾಗೆಲ್ಲ ಒಂದು ಮಾತು ಯಾರಾದರೂ ಒಬ್ರು ಹೇಳ್ಬಿಡೋರು ನಿಮ್ಮ ಕಡೆ ಏನು ಮಾತು ಹೇಳ್ಬಿಡ್ತಿದ್ರು? EVM ಮೋಸ, EVM ಮೋಸ, EVM ಮೋಸ ಅಂತ ಹೇಳ್ಬಿಡ್ತಿದ್ರು. ಒಂದೇ ಹೊಡೆತದಲ್ಲಿ ನಿಮ್ಮನ್ನು ನಿಮ್ಮ ಬಾಯಿನ ಮುಚ್ಚಿಸ್ಬಿಡ್ತಾ ಇದ್ರು. ಎಲ್ಲೋ ಒಂದು 5 ರಾಜ್ಯಗಳಿಗೆ ಉಪಚುನಾವಣೆ ನಡೀತು ಅಥವಾ ಚುನಾವಣೆ ನಡೀತು 5 ರಾಜ್ಯಗಳಲ್ಲಿ ಅಂತ ಬಂದಾಗ 2 ಕಡೆನೋ ಒಂದು ಕಡೆನೋ ನೀವು ಗೆದ್ದಿರ್ತಾ ಇದ್ರಿ, 3-4 ಕಡೆಗಳಲ್ಲಿ ಅವರು ಬೇರೆ ಪಾರ್ಟಿನೋ ಗೆದ್ದಿರ್ತಾ ಇದ್ರು. ಕಾಂಗ್ರೆಸ್ ಗೆದ್ದ ಕಡೆ EVM ನೀಟಾಗಿರುತ್ತೆ, ಕಾಂಗ್ರೆಸ್ ಸೋತ ಕಡೆ EVM ಸರಿ ಇರಲ್ಲ ಅಂತ ಹೇಳೋದ್ ಮೂಲಕ ಅಲ್ಲಿಗೆ ಆ ವಾದ ಮುಗ್ದೋಗ್ಬಿಡೋದು, ಏನ್ರಿ ಇವರು ಅಂತ. ಈಗ ಇದು ಕೊಟ್ಟಾಗ ಈಗ ಇದೇ ಲೋಹಿತ್ ಇನ್ನೊಂದು ಮಾತು ಹೇಳಿದ್ರು, ರೀ ಚುನಾವಣೆ ಸೋತ ಮೇಲೆ ಈ ಕತೆಗಳೆಲ್ಲ ಹೇಳ್ತಾ ಇದ್ದೀರಲ್ಲ ನೀವು, ಗೆಲ್ಲಕ್ಕೆ ಮುಂಚೆ ಅಥವಾ ಚುನಾವಣೆಗೆ ಮುಂಚೆ ನೀವು ಯಾಕೆ ಇದನ್ನೆಲ್ಲ ಹೇಳಿಲ್ಲ, ಅವತ್ತಿಗೆ ಏನು ಮಾಡ್ತಾ ಇದ್ರಿ ನೀವು, ಯಾಕೆ ಮಾತಾಡಲಿಲ್ಲ ಅವತ್ತು, ಸೋತೋರ್ ಗೋಳಿದು ಅಂತ. ಸೋಲು ತಬ್ಬಲಿ, ಜಗತ್ತಲ್ಲಿ ಸೋಲು ಯಾವತ್ತು ತಬ್ಬಲಿ, ಗೆಲುವಿಗೆ ಹಲವಾರು ಅಪ್ಪಂದಿರು ಅಂತ.
ಈ EVM ಮೇಲೆ ಅಪನಂಬಿಕೆ ಸೃಷ್ಟಿ ಮಾಡಿದ್ದೇ ಮಾನ್ಯ ಲಾಲ್ ಕೃಷ್ಣ ಅಡ್ವಾಣಿಯವರು.
ಓಕೆ.
2009ರಲ್ಲಿ ಪ್ರಥಮ ಬಾರಿಗೆ ಈ EVM malpractice, EVM ಅನ್ನೋದ್ರಿಂದ ವೋಟು ಮ್ಯಾನಿಪುಲೇಟ್ ಮಾಡ್ಬೋದು ಅಂತ ಹೇಳಿದವರು ಫಸ್ಟ್ ಅವರು. GVLN Rao ಅಂತ ಹೇಳಿ BJPಯ ರಾಷ್ಟ್ರೀಯ ವಕ್ತಾರರು ಒಂದು ಬುಕ್ ಬರೀತಾರೆ, ಡೆಮಾಕ್ರಸಿ ಅಟ್ ಡೇಂಜರ್ ಅಂತ, ಅಟ್ ರಿಸ್ಕ್ ಅಂತ, ಡೆಮಾಕ್ರಸಿ ಅಟ್ ರಿಸ್ಕ್ ಅಂತ ಒಂದು ಪುಸ್ತಕ ಬರೆದು how to hack EVM ಅಂತ ಹೇಳಿ ಸುದೀರ್ಘವಾಗಿ ಬರೀತಾರೆ. ಫಸ್ಟ್ ಅಪನಂಬಿಕೆ ಶುರು ಮಾಡಿದವರೇ BJPಗಳು. ತದನಂತರ ಜನತೆಗೂ, ಜನಸಾಮಾನ್ಯರಿಗೂ ಕೂಡ ಇಲ್ಲ EVM ಮೇಲೆ ನಮಗೆ ನಂಬಿಕೆ ಇಲ್ಲ, ಯಾಕಂದ್ರೆ ನಾವೆಲ್ಲೋ ಓಟ್ ಹಾಕ್ತೀವಿ, ತಿರುಗುಣದೊಳಗೆ ಅದೆಲ್ಲ ಹೋಗಿರ್ತದೆ, VVPAT ನಾವು ನಂಬಂಗಿಲ್ಲ ಅನ್ನೋ ಒಂದು ಭಾವನೆ ಜನಸಾಮಾನ್ಯರಿಗೆ ಬಂದಿದೆ. ಸೊ ಅದಕ್ಕಾಗಿ ನಾವು ಮತ್ತೆ ಆ ವೋಟರ್ ಲಿಸ್ಟ್ ಬಿಟ್ಟು ಬ್ಯಾಲೆಟ್ ಪೇಪರ್ಗೆ ಹೋಗೋಣ ಅಂತ ಹೇಳಿ ನಮ್ಮ ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದೆ. ಸೊ ಆ ಬ್ಯಾಲೆಟ್ ಪೇಪರ್ ಇಡೀ ದೇಶದಲ್ಲಿ ಒಂದು ಅಭಿಯಾನ ಆಗುತ್ತೆ, ಶುರುವಾಗುತ್ತೆ ಮತ್ತೆ ಬ್ಯಾಲೆಟ್ ಪೇಪರ್. ಇಡೀ ವಿಶ್ವದಲ್ಲೂ ಈ ಥರನೇ ಮತ್ತೆ ಬ್ಯಾಲೆಟ್ ಪೇಪರ್ ಹೋಗ್ತಾ ಇದ್ದಾರೆ. ಒಂದು ಅದು ನಮ್ಮ ಕೇವಲ ನಮ್ಮ ಮೇಲೆ ಅಂತಲ್ಲ, ಇಡೀ ದೇಶದಲ್ಲಿ ಆ ಥರ ಅಪನಂಬಿಕೆ ಶುರು ಇದೆ. ಈಗ election commission
ಶಿಫ್ಟ್ ಆಯಿತು ನಿಮ್ಮ ಆರ್ಗ್ಯುಮೆಂಟ್. ಇವಾಗ ಮತಪತ್ರಗಳಿಗೆ ಬಂದ್ರಿ ನೀವು, ಮತಪತ್ರ ಬೇರೆ, ಇದು ಮತದಾರರ ಪಟ್ಟಿಗೆ ಬಂದಿದ್ದೀರಿ ಇವಾಗ.
ಇಲ್ಲ ಇಲ್ಲ ಈಗ ಮತದಾರ ಪಟ್ಟಿನಲ್ಲಿ ಯಾಕಂದರೆ ನಾನು ನಿಮ್ಗೆ ಹೇಳಿದೆ 142 ಕೋಟಿ ಆಧಾರ್ ಕಾರ್ಡಲ್ಲಿ ಒಂದ್ರೊಳಗೂ ಲೋಪ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಚುನಾವಣಾ ಆಯೋಗ ಅಂತ ಒಂದು ಸಂಸ್ಥೆ ಸದಾ ಸಕ್ರಿಯವಾಗಿರ್ತಕ್ಕಂಥ ಸಂಸ್ಥೆ, ಸದಾ ಚುನಾವಣೆಯಲ್ಲೇ ಪ್ರಕ್ರಿಯೆಯಲ್ಲಾಗಿರ್ಬೇಕಂತ ಸಂಸ್ಥೆ, ಸಾವಿರಾರು ಕೋಟಿ ಅದ್ರ ಮೇಲೆ ಖರ್ಚು ಮಾಡುವಂಥ ಒಂದು ಸಂಸ್ಥೆ.
ಹ್ಞೂ
ನಾವು ಎಲ್ಲ ಲೋಪ ಇಟ್ಕೊಂಡಿದ್ದೀವಿ. ನಾವು ಚುನಾವಣೆ ಸಮಯದಲ್ಲಿ ಚುನಾವಣೆಗೆ ಬೇಕಾದಾಗ ನಾವು ಇಷ್ಟ ಬಂದಾಗ ಮಾಡ್ತೀವಿ. ಈಗ ಬಿಹಾರಲ್ಲಿ ನಾವು ಇಷ್ಟೆಲ್ಲ ಇಡೀ ದೇಶದಲ್ಲಿ ಮಾತಾಡ್ತಾ ಇದ್ದೀವಿ. ಬಿಹಾರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಆ ಇಂಟೆನ್ಸಿವ್ ರಿವ್ಯೂ ಇರಲಿಲ್ಲ, ಅದಕ್ಕಿಂತ ಮುಂಚೆ ಇರಲಿಲ್ಲ, ಎಲ್ಲರೂ ನೆಮ್ಮದಿಯಾಗಿದ್ರು.
75 ಲಕ್ಷ ಮತದಾರ ಕರೆಕ್ಟಾಗಿದ್ರಲ್ಲಿ, ಕರೆಕ್ಟಾಗಿದ್ರ ಅವತ್ತಿಗೆ, ಒಳನುಸುಳುಕೋರರು ಆಗಿರಲಿಲ್ಲ ಅವರು.
ಇವರು ಕೂಡ ಇದ್ದಕ್ಕಿದ್ದಂಗೆ ಕೊನೆಯ ದಿನದಲ್ಲಿ ಬಂದು 25 ದಿನದಲ್ಲಿ 3 ಕೋಟಿ ಜನಗಳದ್ದು ನಾವು ರಿವ್ಯೂ ಮಾಡಬೇಕು, ಅವ್ರದ್ದು ನೀವು ನಿವಾಸಿಗಳು ಅಂತ ನೀವು ಪ್ರೂವ್ ಮಾಡಿ ಅಂತ ಅವ್ರ ಮೇಲೆ ಬಿಟ್ಟರೆ ನಾನು ಒಂದು
ಎಲೆಕ್ಷನ್ ರ್ಯಾಲಿಗಳ ಚರ್ಚೆ ಆಗಿದೆ ಇವತ್ತು ನಟರಾಜ್ ಗೌಡ್ರೆ. ಇವರು ಇಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ವಿಚಾರದಲ್ಲಿ ಒಳನುಸುಳುಕೋರರ ಪರವಾಗಿ ಕಾಂಗ್ರೆಸ್ನವರು ಮಾತಾಡ್ತಾ ಇದ್ದಾರೆ, ಗುಸ್ಬೇಟಿಯೋಂಕೆ ಬಾರೆಮೆ ಅಂತ.
ಮಾತು ಹೇಳಲ್ಲ. ಕೇಂದ್ರ ಸರ್ಕಾರ 11 ವರ್ಷದಿಂದ ಕೇಂದ್ರದಲ್ಲಿ ನರೇಂದ್ರ ಮೋದಿ ಇದ್ದಾರೆ.
ಹ್ಮ್
ಯಾವುದೇ ಒಬ್ಬ ಗುಸ್ಪೇಟಿ ಇದ್ರೂ ಕೂಡ, ನುಸುಳುಕೋರ ಇದ್ರೂ ಕೂಡ ಹೊರಗೆ ಹಾಕಿ ಅಂತಾನೆ ಇಡೀ ದೇಶದ ಜನ ಹೇಳೋದು, ಇಡೀ ಕಾಂಗ್ರೆಸ್ ಸೇರಿಸಿ ಹೇಳುವಂಥದ್ದು ಹೊರತು ನಿಮ್ಮ ಕೈನಲ್ಲಿ ಅಧಿಕಾರ ಇಟ್ಕೊಂಡು ಹೊರಗೆ ನುಸುಳುಕೋರರು ಚುನಾವಣಾ ಆಯೋಗ ಜವಾಬ್ದಾರಿನ ಯಾರು ಹೊರ ನುಸುಳುಕೋರ ಇಲ್ವಾ ಅಂತ ಚೆಕ್ ಮಾಡುವಂಥದ್ದು ಗೃಹ ಇಲಾಖೆ.
ಹ್ಞೂ ಓಕೆ. ಹ್ಞೂ ಗೃಹ ಇಲಾಖೆದು ಬರುತ್ತದು. ಹ್ಞೂ
ಚುನಾವಣಾ ಆಯೋಗ ಗೃಹ ಇಲಾಖೆ ಪರವಾಗಿ ಕೆಲಸ ಮಾಡ್ತಾ ಇದೆಯಾ, ದೇಶದ ನಾಗರಿಕರ ಪರವಾಗಿ ಕೆಲಸ ಮಾಡ್ತಾ ಇದೆಯಾ?
ಹ್ಞೂ
ಈಗ ಅವ್ರು ಡಿಲೀಟ್ ಮಾಡಿರೋ ಓಟಲ್ಲಿ ಬಿಹಾರದಲ್ಲಿ 7 ಜನ ಹೋಗಿ ರಾಹುಲ್ ಗಾಂಧಿ ಅವ್ರನ್ನ ದೆಹಲಿಯಲ್ಲಿ ಮೀಟ್ ಮಾಡಿದ್ರು.
ಹ್ಞೂ ಹ್ಞೂ
ನಾವು ಇದ್ದೀವಿ ಸ್ವಾಮಿ, ಬದುಕಿದ್ದೀವಿ, ಸತ್ತೋಗಿದ್ದೀವಿ ಅಂತ ಹೇಳಿ ಡಿಲೀಟ್ ಮಾಡಾಕ್ಬಿಟ್ಟಿದ್ದಾರೆ ಓಟರ್ನ ಅಂತ.
ಸತ್ತೋಗಿದ್ದೀವಿ ಅಂತ ಲೆಕ್ಕ. ಹ್ಞೂ
ಸೊ ಇದು ಯಾರ ತಪ್ಪು ಅಂತೀರಿ? ಇದು ನಾವು ಇದಕ್ಕೆ ಮುಂಚೆನೇ ಹೇಳ್ತಾ ಇದ್ವಲ್ಲ, ಅವ್ರು ಆಗಕ್ಕೆ ಮುಂಚೆನೇ ನಾವು ಹೇಳ್ತಾ ಇದ್ವಿ, ನೀವು ಈ ಥರ ಮಾಡ್ತಾ ಇದ್ದೀರಿ.
ಓಕೆ. ಹ್ಞೂ
ಎಷ್ಟೊಂದು ಜನ ಬಡವರು, ಎಲ್ಲೋ ವಲಸೆ ಹೋದಂಥವ್ರು, ದುಡಿಮೆಗೆ ಹೋದಂಥವ್ರು ರಿವ್ಯೂಗೆ ಬಂದು ಇಲ್ಲಿ ನಿಮ್ಮದು ನಾವು ಹಕ್ಕುಗಳನ್ನ ತೋರ್ಸೋಕ್ಕಾಗಲ್ಲ, ಅವರು ಆಧಾರ ದಾಖಲಾತಿ ತೋರ್ಸೋಕ್ಕಾಗಲ್ಲ, ಅದರ ಡಿಲೀಟ್ ಆಗ್ಬಿಡ್ತು, 25 ದಿನದಲ್ಲಿ ಸಾಧ್ಯ ಆಗೋದಿಲ್ಲ ಅಂತ ನಾವು ಹೇಳ್ತಾ ಇದ್ವಿ.
ಫೈನ್.
ನೀವು ಉದ್ದೇಶಪೂರ್ವಕವಾಗಿ ಕೆಲವರು ನಾವು ಹೊರಗಿಡಬೇಕು, ಚುನಾವಣೆಗೆ ಹೊರಗಿಡಬೇಕು ಅಂತ ಮಾಡ್ತಾ ಇದ್ರಿ ಅಂತ ನಮ್ಮ ಆರೋಪ ಇತ್ತು.
ಹ್ಞೂ
ನೀವು ಅವರು ಅದಕ್ಕೆ ಸದ್ಯಕ್ಕೆ ಉತ್ತರ ಕೊಡಲಿಲ್ಲ. ಚುನಾವಣಾ ಆಯೋಗ, ಸುಪ್ರೀಂ ಕೋರ್ಟೇ ಅವ್ರಿಗೆ ಹೇಳ್ತು, ಇಲ್ಲ ನೀವು ಮಾಡ್ತಾ ಇರ್ತಕ್ಕಂಥದ್ದು ಹೆಂಗೆ 25 ದಿನದಲ್ಲಿ ಮಾಡ್ತೀರಿ, ನೀವು ಎಲ್ಲ ಡೀಟೇಲ್ಸ್ ನಮಗೆ ಕೊಡಿ, 75 ಲಕ್ಷ ಡೀಟೇಲ್ಸ್ ಕೊಡಿ ಅಂತ
ಈಗಲೂ ಹೇಳಿದೆ, ಈ ರಿವ್ಯೂ ಏನಾದರೂ ತಪ್ಪು ಕಂಡು ಬಂದಲ್ಲಿ ಪೂರ್ತಿನೇ ರದ್ದು ಮಾಡಾಕ್ಬಿಡ್ತೀನಿ ನಾನು ಅಂತಲೂ ಹೇಳಿದೆ.
ಅಂದ್ರೆ ನಾನು ರದ್ದು ಮಾಡ್ತೀನಿ ಅಂತ ಹೇಳಿದೆ, ಆಯ್ತಾ?
ಹ್ಞೂ
ಸೊ ನಾವೇನು ಹೇಳ್ತಾ ಇದ್ವಿ, ಮಹಾರಾಷ್ಟ್ರದಲ್ಲಿ ಇದಾಯ್ತು ಅಂತ ನಾವು ಹೇಳಿದ್ವಿ, ಹರಿಯಾಣದಲ್ಲಿ ಇದಾಯ್ತು ಅಂತ ನಾವು ಹೇಳಿದ್ವಿ.
ಓಕೆ.
ನೀವು ಚುನಾವಣಾ ಆಯೋಗ ನಮ್ಮ ಮೇಲೆ ಆರೋಪ ಮಾಡೋದು ಅಥವಾ ಬಿಜೆಪಿ ಹಿಂದೆ ನಿಂತ್ಕೊಳ್ಳೋದು, ಬಿಜೆಪಿ ಅವ್ರನ್ನ ಮುಂದೆ ಬಿಟ್ಟು ಮಾತಾಡಕ್ ಬಿಡುವಂಥದ್ದು ಅದು ಸಮಂಜಸ ಅಲ್ಲ.
ಹ್ಞೂ
ನೀವು ಕಳ್ಳರಂತ, ನಾನು ಚುನಾವಣಾ ಆಯೋಗ ಕಳ್ಳರಲ್ಲ, ಕಳ್ಳರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಕಳ್ಳತನ ಮಾಡ್ಲಿಕ್ಕೆ ನೀವು ಉತ್ತೇಜನ ಮಾಡ್ತಾ ಇದ್ದೀರಾ, ಅವ್ರ ಜೊತೆ ಕೈ ಜೋಡಿಸಿದ್ದೀರಾ, ಅವ್ರು ಯಾರಿಗೋ ಗೆಲುವಿಗೆ ಅನುಕೂಲ ಮಾಡ್ಕೊಡ್ತಾ ಇದ್ದೀರಾ.
ಹ್ಞೂ ಹ್ಞೂ
ಇಲ್ಲ ಅಂದ್ರೆ 6018 ಅಲಂದದಲ್ಲಿ ಹೆಂಗೆ ನೀವು ನಮ್ಮ ಪ್ರತಿಭಟನೆ ನಂತರ ನಾವು ಹಿಡಿದಾಕದ ಮೇಲೆ ಅದನ್ನ ಅವರು ಕಂಪ್ಲೇಂಟ್ ಕೊಟ್ಟಿದ್ದು, ನಾವು ಹಿಡಿದಾಕದ ಮೇಲೆ ಚುನಾವಣಾ ಆಯೋಗ ದೂರ್ ಮಾಡಿ ದೂರ್ ದಾಖಲಾತಿ ಮಾಡಿದ್ದು, ಅವರೇನೆ ಅವ್ರು ಹಿಡಿದಿರ್ಲಿಲ್ಲ.
ಹ್ಞೂ
ನೀವೇನು ಕಣ್ಣು ಮುಚ್ಕೊಂಡು ಕೂತಿದ್ದೀರಿ?
ಓಕೆ, ಫೈನ್ ಫೈನ್.
ನೀವು ನಿಮ್ಮ ಕೆಲಸ ಏನು? ನೀವು ಅಂದ್ರೆ ನೀವು ಪೂರಕವಾಗಿ ಕೆಲಸ ಮಾಡ್ತಾ ಇದ್ದೀರಿ, ನೀವು ಯಾರನ್ನೋ ಪ್ರೊಟೆಕ್ಟ್ ಮಾಡ್ತಾ ಇದ್ದೀರಿ, ನಮ್ಮ ಆರೋಪ ನೇರವಾಗಿ.
ರೋಹಿತ್ ರೋಹಿತ್.